Welcome to the class ಮಕ್ಕಳೇ. ಮುಂದಿನ ಪ್ರಶ್ನೆ ನೋಡಿ. ಯಾವ ಅತಿ ಚಿಕ್ಕ ಸಂಖ್ಯೆಗೆ 5ನ್ನು ಸೇರಿಸಿದಾಗ ಅದು 6, 10, 15ರಿಂದ ಭಾಗಿಸಲ್ಪಡುವುದು? ನೋಡಿ, ಯಾವುದೋ ಒಂದು ಅತಿ ಚಿಕ್ಕ ಸಂಖ್ಯೆ ಇದೆ ಅಂತೆ, ಆ ಸಂಖ್ಯೆಗೆ 5ನ್ನು ಸೇರಿಸಿದಾಗ ಅದು 6ರಿಂದ, 10ರಿಂದ ಮತ್ತು 15ರಿಂದ ಭಾಗಿಸಲ್ಪಡುತ್ತಂತೆ. ಅಂದ್ರೆ ಈ ರೀತಿ ಪ್ರಶ್ನೆಗಳು ಕೊಟ್ಟಾಗ ಏನ್ ಮಾಡಬೇಕು? ಯಾವ ಸಂಖ್ಯೆಯಿಂದ ಓಕೆ ಭಾಗಿಸಲ್ಪಡುತ್ತದೆ ಅಂತ ಹೇಳ್ತಿದ್ದಾರಲ್ವಾ, ಆ ಸಂಖ್ಯೆಯ ಲಸವನ್ನ ಕಂಡುಹಿಡಿಬೇಕು. ಇದು ಸ್ಟೆಪ್ 1. ಓಕೆ, 6, 10, 15 ಇವುಗಳ ಲಸ. ಇವುಗಳ ಲಸ ಕಂಡುಹಿಡಿತೀವಿ ಅಂದ್ರೆ ಈ ಸಂಖ್ಯೆಗಳಿಂದ ಭಾಗವಾಗುವಂತಹ ಸಂಖ್ಯೆ ಸಿಗುತ್ತೆ. ಓಕೆ, ಸಿ ಲಸವನ್ನು ಕಂಡುಹಿಡಿದ್ವಿ. 2 3 6, 2 5 10. ಓಕೆ, 15 2ರಿಂದ ಪೂರ್ಣವಾಗಿ ಭಾಗ ಆಗೋದಿಲ್ಲ, ಈಗ ಅದೇ ರೀತಿ ಇಟ್ಕೊಳ್ಳಿ. ನೆಕ್ಸ್ಟ್ 3 1 3, 5 ಅದೇ ರೀತಿ ಬರ್ಕೊಳ್ಳಿ, 3 5 15. ಓಕೆ, ಈಗ ಯಾವ ಸಂಖ್ಯೆಯಿಂದ ಭಾಗ ಆಗ್ತವೆ? 5ರಿಂದ. ಓಕೆ, 5 1 5 1. ಓಕೆ, ಈಗ ಲಸ ಏನು ಬಂತು ಮಕ್ಕಳೇ? 5 2 10, 10 3 3, ಲಸ 30 ಬಂತು ಮಕ್ಕಳೇ. ಏನಂತಂದ್ರೆ 6, 10, 15ರಿಂದ ಭಾಗಿಸಲ್ಪಡುವಂತಹ ಅತಿ ಚಿಕ್ಕ ಸಂಖ್ಯೆ 30. ಆದ್ರೆ ಪ್ರಶ್ನೆ ಏನ್ ಕೇಳ್ತಿದ್ದಾರಂತೆ, ಒಂದ್ ಸಂಖ್ಯೆಯಲ್ಲಿ ಓಕೆ 5ನ್ನು ಸೇರಿಸಿದಾಗ, 5 ಕೂಡಿಸಿದಾಗ ಅದು 6, 10, 15ರಿಂದ ಭಾಗ ಆಗ್ಬೇಕು ಅಂತ. ಅಂದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ಇದು ಆಲ್ರೆಡಿ ಭಾಗ ಆಗ್ತಾ ಇದೆ ಇದಕ್ಕೆ. ಓಕೆ, ಇನ್ನು ಒಂದ್ ಸಂಖ್ಯೆಗೆ 5ನ್ನು ಸೇರಿಸಿದಾಗ ಅದು ಭಾಗ ಆಗ್ಬೇಕು ಅಂದಾಗ ಏನ್ ಮಾಡ್ಬೇಕು ಅಂತಂದ್ರೆ ನಮ್ಗೆ ಬೇಕಾಗಿರುವ ಸಂಖ್ಯೆಯನ್ನ ಕಂಡುಹಿಡಿಯಕ್ಕೆ, ಏನ್ ಮಾಡ್ಬೇಕು? ಲಸಾದಲ್ಲಿ ಓಕೆ, ಲಸಾದಲ್ಲಿ ಓಕೆ ಆ ಸೇರಿಸುವ ಸಂಖ್ಯೆಯನ್ನ ಕಳಿಬೇಕು. ಓಕೆ, ಸೇರಿಸುವ ಸಂಖ್ಯೆಯನ್ನ ನಾವು ಕಳಿಬೇಕು. ಓಕೆ, ಲಸ ಎಷ್ಟಿದೆ ಮಕ್ಕಳೇ? ಲಸ ಇದೆ 30. ಅದರಲ್ಲಿ ಎಷ್ಟು ಸೇರಿಸಬೇಕು ಅಂತ ಹೇಳ್ತಿದ್ದಾರೆ? 5. ಆ 5ನ್ನ ಕಳೀರಿ. 30 ಮೈನಸ್ 5 25. ಓಕೆ, ಆ ಸಂಖ್ಯೆ 25. ಈ 25ಕ್ಕೆ ನಾವು 5 ಸೇರಿಸಿದಾಗ ಅದು 30 ಆಗುತ್ತೆ. ಅವಾಗ ಅದು 6, 10, 15ರಿಂದ ಭಾಗಿಸಲ್ಪಡುತ್ತದೆ. ಹೀಗಾಗಿ ಸರಿಯಾದ ಉತ್ತರ 25. ಯಾವ ಆಪ್ಷನ್ ಅಲ್ಲಿ ಇದೆ? ಆಪ್ಷನ್ ಎ ಸರಿಯಾದಂತಹ ಉತ್ತರ. ಓಕೆ.